ನಾವು ತಗೊಂಡೋಗಕ್ಕಾಗಿಲ್ಲ. ಆದ್ರೆ ಈ ಸರ್ತಿ ನಮ್ಮ ನಾಯಕರುಗಳು ವೆಂಕಟರಾಮಣ್ಣ, ಕಪಾಲೀಶ್, ರಾಜನ್ ಇವರೆಲ್ಲ ಕಷ್ಟ ಬಿದ್ದು ನಮ್ಮ ಕಡೆಗೆ ಎಲ್ಲಾ ಮೆಂಬರ್ಗಳನ್ನ ತಗೊಂಡು ನಾಲ್ಕು ಜನ ಬಿದ್ರೆ 10, 14 ಜನದಲ್ಲಿ 10 ಜನ ಮೆಂಬರ್ಸು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಅನ್ನು ಮಾಡಿ ಇವತ್ತು ಮಂಜುನಾಥ್ ಮತ್ತು ಗಂಗಾಧರ್ ಅವ್ರನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಿರೋದಕ್ಕೆ ನಾನು ಬಹಳಷ್ಟು ಸಂತೋಷ ಆಗುತ್ತೆ ಮತ್ತು ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬರೋ ಎಲೆಕ್ಷನ್ ಬಂದ 10ರಿಂದ 14 ಜನ ಮೆಂಬರ್ಸ್ ಅನ್ನ ಕಾಂಗ್ರೆಸ್ ತಕ್ಕೆಗೆ ನೀವು ತಗೋಬೇಕಾಗತ್ತೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ಸೇರಿ. ಯಾಕಂದ್ರೆ ಇದು ಕೆಸರನಹಳ್ಳಿ ಪಂಚಾಯತಿ ಅಂದ್ರೆ ಮೊದಲು ದೇಶಹಳ್ಳಿ ಪಂಚಾಯತಿ ಇತ್ತು, ಇವತ್ತು ಕೆಸರನಹಳ್ಳಿ ಪಂಚಾಯತಿ ಆಗಿದೆ. ಇದು ನಗರಕ್ಕೆ ಅಂಟ್ಕೊಂಡಿದೆ, ಬಂಗಾರಪೇಟೆ ನಗರಕ್ಕೆ. ನೀವು ಮಾಡೋ ಒಳ್ಳೆ ಕೆಲಸಗಳು ನಿಮ್ಮಿಂದ ನಮಗೂ ಒಳ್ಳೇದಾಗ್ಬೇಕು, ನಗರಕ್ಕೂ, ನಗರದಿಂದ ನಿಮಗೂ ಕೆಸರನಹಳ್ಳಿ ಪಂಚಾಯತಿಗೂ ಒಳ್ಳೆ ಹೆಸರು ಬರಬೇಕು. ಅದರಿಂದ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲಾ ಊರುಗಳಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಈ ಪಂಚಾಯತಿಯನ್ನ ಸದಾ ಹಿಂಗೆ ಈ ಪಂಚಾಯತಿ ಇರೋವರೆಗೂ ಕಾಂಗ್ರೆಸ್ ಪಂಚಾಯತಿ ಅಂತ ಮಾಡ್ತೀರಿ ಅಂದ್ಬಿಟ್ಟು ನಾನು ನಂಬಿದ್ದೀನಿ. ಯಾಕಂದ್ರೆ ನಮ್ಮ ಶಾಸಕರು ಗೆದ್ದ ಮೇಲೆ 8 ವರ್ಷದಲ್ಲಿ ನಮ್ಮ ಪಂಚಾಯತಿ ಇದೆಯೋ ಬೇರೆಯವ್ರ ಪಂಚಾಯತಿ ಇದೆಯೋ ಅದನ್ನ ಕೇಳ್ತಾ ಇದ್ದಿಲ್ಲ. ಯಾರೇ ಬಂದು ನಮ್ಮ ನಾಯಕರು ನೀರ್ ಬೇಕಂದ್ರೆ ಬೋರ್ವೆಲ್ ಕೊರ್ಸ್ಕೊಟ್ಟಿದ್ದಾರೆ, ರೋಡ್ಗಳಿಲ್ಲ ಅಂದ್ರೆ ರೋಡ್ಗಳು ಹಾಕೊಟ್ಟಿದ್ದಾರೆ, ಡ್ರೈನೇಜ್ ಇಲ್ಲ ಅಂದ್ರೆ ಡ್ರೈನೇಜ್ ಹಾಕೊಟ್ಟಿದ್ದಾರೆ, ಲೈಟ್ಗಳು ಎಲ್ಲ ಅದು ನೀವು ಪಂಚಾಯತಿ ಅವ್ರು ನೀವು ಮಾಡ್ಕೊಂತ ಇದ್ದೀರಾ. ನನಗೂ ನಾಲ್ಕು ಜನರು ಬಂದಿದ್ದಾರಂತೆ, ಅವರು ನಮ್ ಜೊತೆಗೆ ಹಂಗೆ ಸೇರ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೇದು. ನಾಲ್ಕು ಜನ ಮೆಂಬರ್ಗಳು ಏನಿದ್ದಾರೆ ಅವರು ನಮ್ ಜೊತೆ ಸೇರ್ಕೊಂಡ್ಬಿಟ್ರೆ ಪಂಚಾಯತಿ ಎಲ್ಲ ಒಂದೇ ಒಟ್ಟಿಗೆ ಹೋಗ್ತೀರಾ. ಯಾಕಂದ್ರೆ ಒಟ್ಟಿಗೆ ಹೋದ್ರೆ ಕೆಲ್ಸಗಳು ಈಸಿಯಾಗಿ ಮಾಡ್ಬೋದು, ತೊಂದರೆ ಏನೂ ಇರಲ್ಲ. ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ಎಲ್ಲರೂ ಒಟ್ಟಿಗೆ ಹೋದ್ರೆ ಮಾತ್ರ ಅಭಿವೃದ್ಧಿ ಕೆಲಸ ಮಾಡಕ್ಕಾಗತ್ತೆ. ಒಬ್ಬರು ನಾನು ಈ ಕೆಲಸ ಮಾಡ್ತೀನಿ, ಇನ್ನೊಂದು ಕೆಲಸ ಮಾಡ್ತೀನಿ ಅಂದ್ರೆ ಕೆಲಸಗಳಾಗೋದಿಲ್ಲ.
ಹೇಳಿದಾಗೆ ಮೊದಲಿಗೆ ದೇಶಹಳ್ಳಿ ಗ್ರಾಮ ಪಂಚಾಯಿತಿ ಅಂತ ಇತ್ತು 80, 81ನೇ ಇಸ್ವಿಯಲ್ಲಿ. ತದನಂತರ ದೇಶಹಳ್ಳಿ ಪುರಸಭೆ ವ್ಯಾಪ್ತಿಗೆ 96ರಲ್ಲಿ ಸೇರ್ಕೊಂಡ ಮೇಲೆ ಬೆಂಗಳೂರು ಗ್ರಾಮ ಪಂಚಾಯತಿ ಅಂತೇಳಿ ಅಲ್ಲಿಗೆ ವರ್ಗಾವಣೆ ಆಯಿತು.
ಮೊದಲು ಕೆಸರನಹಳ್ಳಿ ವರ್ಗಾವಣೆ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿ. ಯಾಕಪ್ಪ ಅಂದ್ರೆ ನಗರಕ್ಕೆ ಹೊಂದಿಕೊಂಡಿದೆ, ಬಂಗಾರಪೇಟೆ ನಗರಕ್ಕೆ ಕೂಗಳತೆಯ ದೂರದಲ್ಲಿದೆ. ಜನಸಾಮಾನ್ಯರು ದಿನ ಬೆಳಗಾದರೆ ನಗರೊಟ್ಟಿಗೆ ಉತ್ತಮ ಸಂಪರ್ಕ ಹೊಂದಿದ್ದಾರೆ. ಅನೇಕ ಕಾರ್ಖಾನೆಗಳಿದೆ, ಅನೇಕ ಬಡಾವಣೆಗಳ ಅಭಿವೃದ್ಧಿ ಆಗ್ತಾ ಇದೆ. ಆದ್ರಿಂದ ಈ ಪಂಚಾಯಿತಿ ಬಹಳ ಪ್ರತಿಷ್ಠಿತ ಪಂಚಾಯಿತಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನೀವು ಅಧ್ಯಕ್ಷರಾಗಿ ಮಂಜುನಾಥ್ ಅವರು, ಉಪಾಧ್ಯಕ್ಷ ಗಂಗಾಧರ್ ಅವರು ಆಯ್ಕೆ ಆಗಿದ್ದೀರಾ, ಬಹಳ ಸಂತೋಷ ಕೂಡ. ಚುನಾವಣೆ ನಾವೇನೇ ಆಯ್ಕೆ ಆಗಿದ್ರು ಕೂಡ ಈ ಗ್ರಾಮ ಪಂಚಾಯಿತಿಯ 10 ಸದಸ್ಯರನ್ನು ಕೂಡ, 14 ಸದಸ್ಯರನ್ನು ಕೂಡ ನಾವು ಒಟ್ಟಿಗೆ ತಗೊಂಡು ಹೋಗಬೇಕಾಗ್ತದೆ. ಆಯ್ಕೆ ಆವಾಗ ಒಂದ್ ರೀತಿ ಆದ್ರೆ, ಆಯ್ಕೆ ಆದ ನಂತರ ಇರ್ತಕ್ಕಂಥ 14 ಜನರನ್ನು ಒಂದೇ ಅನ್ನೋ ಭಾವನೆಯನ್ನು ತಗೊಂಡು ಹೋಗಬೇಕಾಗ್ತದೆ. ಎರಡನೇದಾಗಿ, ಈ ಗ್ರಾಮ ಪಂಚಾಯಿತಿಯಲ್ಲಿ ರೆವಿನ್ಯೂ ಮೂಲಗಳು ಬಹಳಷ್ಟಿದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆದಾಯ ಬರ್ಲಿಕ್ಕೆ ಸರ್ಕಾರ ಸಿಗ್ತಾ ಇಲ್ಲ. ನಿಮ್ಮ ಪಂಚಾಯಿತಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮುಖ್ಯವಾಗಿ ರೆವಿನ್ಯೂ ಕಂದಾಯ ಎಲ್ಲಿ ಸೋರಿಕೆ ಆಗ್ತದೆ, ಆ ಕಂದಾಯವನ್ನ ತಗೊಳ್ಳೋದಕ್ಕೆ ನೀವು ಮೊದಲನೇ ಹೆಜ್ಜೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು. ಯಾವ್ಯಾವ ಪ್ರೈವೇಟ್ ಲೇಔಟ್ಗಳಿದೆ, ಯಾರು ಕಂದಾಯ ಕಟ್ತಾ ಇಲ್ಲ, ಯಾರು ಮಿಲ್ ಮಾಡ್ತಾ ಇದ್ದಾರೆ, ಗಾರ್ಮೆಂಟ್ಸ್ ಇದೆ, ಇಂಡಸ್ಟ್ರೀಸ್ ಇದೆ, ಅಂಗಡಿ ಇದೆ, ಇವೆಲ್ಲವನ್ನು ಗುರುತು ಮಾಡಿ ಕಂದಾಯವನ್ನು ನಿಗದಿ ಮಾಡಿ ವಸೂಲಿ ಮಾಡಿದ್ರೆ ಮಾತ್ರ ಪಂಚಾಯತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನೀವು ಅನೇಕ ಮೆಂಬರ್ಗಳೆಲ್ಲ ಬಹಳ ಆಶ್ವಾಸ ಗೆದ್ದಿರ್ತೀರ, ಗೆಲ್ಲೋದ ಸಲೀಸಲ್ಲ. ವಿಶೇಷ ಈ ಪಂಚಾಯತಿ ಎಲ್ಲದು ಬಹಳಷ್ಟು ಕಷ್ಟ. ಆದರೆ ಚುನಾವಣೆಯಲ್ಲಿ ಗೆಲ್ಲಬೇಕಾದಾಗ ಗ್ರಾಮಗಳಲ್ಲಿ ಅನೇಕ ನೀವು ಆಶ್ವಾಸನೆಗಳನ್ನು ಕೊಟ್ಟಿರ್ತೀರಾ. ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಬಹಳ ಸಂತೋಷ ಕೂಡ. ಆದರೆ ನಿಮ್ಮ ಮುಂದಿನ ಹೆಜ್ಜೆ ಏನಪ್ಪಾ ಅಂದ್ರೆ, ಈ ಗ್ರಾಮಗಳಲ್ಲಿ ನಗರಕ್ಕೆ ಹೊಂದಿಕೊಂಡಿರೋದ್ರಿಂದ ಪ್ರತಿ ಮನೆ ಕೂಡ ಕೊಳಾಯಿ ಮುಖಾಂತರ ಕುಡಿಯೋ ನೀರು ವ್ಯವಸ್ಥೆಯನ್ನು ಸಮರ್ಪಕವಾಗಿ ಮಾಡಬೇಕು.
ಇವಾಗ ನಾವೇನ್ ಮಾಡಿದೀವಿ? ಸಿಸ್ಟಮ್ ಹಾಕಿರ್ತೀವಿ, ಎರಡು ಮೂರು ಮನೆ ಒಂದ್ ಕಡೆ ನಲ್ಲಿ ಹಾಕಿರ್ತೀವಿ. ಆದ್ರೆ ಇದನ್ನ ಸಮಗ್ರವಾಗಿ ಬದಲಾವಣೆಯನ್ನ ಮಾಡಿ ಏನಿವತ್ತು ಅನುದಾನ ಇನ್ನು ಬಳಕೆ ಆಗದಿದೆಯೋ, 50 ಅಮೌಂಟ್ ಎಷ್ಟಿದೆ? 8 ಲಕ್ಷ ಇದೆ. ಈ ಬರ್ತಕ್ಕಂಥ ಹಣವನ್ನು ಕೂಡ ಸೇರಿಸ್ಕೊಂಡು ವಿಶೇಷವಾಗಿ ಕುಡಿಯೋ ನೀರಿಗೆ ಒಂದೊಂದು ಸರಿಗೆ ನಾಲ್ಕು ಗ್ರಾಮ ತಗೊಳ್ಳಿ, ಹೊಸ ಪೈಪ್ ಲೈನ್ ಹಾಕಿ ಪ್ರತಿ ಮನೆಗೂ ಕನೆಕ್ಷನ್ ಕೊಡಿ. ಮನೆ ಕನೆಕ್ಷನ್ ಬೇಕು ಅಂದವ್ರ ಒಳಗಡೆ ಇಂತಿಷ್ಟು ಒಂದು ಡಿಪಾಸಿಟ್ ತಗೊಂಡು ಒಳಗಡೆ ಕನೆಕ್ಷನ್ ಕೊಡಿ. ಗ್ರಾಮವನ್ನು ಆಯ್ಕೆ ಮಾಡಬೇಕಾದಾಗ ಸ್ಥಳೀಯ ಶಾಸಕರ ಗಮನಕ್ಕೆ ಅದನ್ನು ಆಯ್ಕೆ ಮಾಡಬೇಕಾಗಿತ್ತು. ಆದರೆ ಗೌರವಾನ್ವಿತ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯ ತಗೊಂಡು ಅವರೇ ಗ್ರಾಮವನ್ನು ಆಯ್ಕೆ ಮಾಡೋದ್ರಿಂದ ನಾನು ಅಲ್ಲಿ ಗ್ರಾಮದಲ್ಲಿ ಭಾಗವಹಿಸ್ತಿಲ್ಲ. ಆದರೆ ಆ ಗ್ರಾಮಗಳಿಗೆ ಹೋದಾಗ ನಮ್ಮ ಡ್ಯೂಟಿ ಏನಪ್ಪಾ ಅಂದ್ರೆ, ಜನರ ಅಹವಾಲುಗಳನ್ನು ಕೇಳಿ ಸ್ಥಳದಲ್ಲೇ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸರ್ಕಾರ ಸಂಬಳ ಕೊಡ್ತಕ್ಕಂಥದ್ದು, ಗ್ರಾಮ ವಾಸ್ತವ್ಯ ಮಾಡ್ತಕ್ಕಂಥದ್ದು, ಗ್ರಾಮಗಳ ನೈಜ ಚಿತ್ರಣವನ್ನು ಅರ್ಥ ಮಾಡಿಕೊಂಡು, ಗ್ರಾಮಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ನಮಗೆ ಅಧಿಕಾರ ಕೊಟ್ಟಿದ್ರೆ, ನಾನು ಆ ವಿಡಿಯೋಗಳಲ್ಲಿ, ಟಿವಿಗಳಲ್ಲಿ ನೋಡಿದೆ, ಆ ತಹಸೀಲ್ದಾರ್ ಅವರು, ದಂಡಾಧಿಕಾರಿಗಳು, ಆ ಗ್ರಾಮ ಸೆಕ್ರೆಟರಿಗಳು, ಆ ಹೆಣ್ಣು ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ ಅಂದ್ರೆ ನಿಜ ಕೂಡ ಇದು ನಾಚಿಕೆಯ ಸಂಗತಿ. ಈ ಕೃತ್ಯವನ್ನ ನಾನು ಖಂಡಿಸ್ತೇನೆ. ಯಾರೇ ಅಧಿಕಾರಿಗಳಾಗಲಿ, ನಿಮಗೆ ಸರ್ಕಾರ ಸಂಬಳ ಕೊಡುತ್ತೆ, ಸಂಬಳ ತಗೊಂಡು ಸರ್ಕಾರಿ ಕೆಲಸ ಮಾಡಿ. ನೀವು ಮೋಜು ಮಸ್ತಿ ಮಾಡಬೇಕಾದ್ರೆ ಬೇರೆ ಸ್ಥಳಗಳಿದೆ, ಅಲ್ಲಿ ಮೋಜು ಮಸ್ತಿ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಇವತ್ತು ಈ ವೇದಿಕೆ ಮುಖಾಂತರ ಸರ್ಕಾರಿ ನೌಕರರ ಮನವಿ ಮಾಡ್ತೇನೆ, ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಮೋಜು ಮಾಡ್ತಕ್ಕಂಥದ್ದು, ಮಸ್ತಿ ಮಾಡ್ತಕ್ಕಂಥದ್ದು ನಾನು ಸಹಿಸೋದಿಲ್ಲ. ಯಾರೋ ಫೇಸ್ಬುಕ್ ಅಲ್ಲಿ ನೋಡಿದೆ, ಯಾರೋ ಒಬ್ರು ಹಾಕಿದ್ರು ಮಹಾನುಭಾವರು, ಕೆಲಸದ ಒತ್ತಡ ಹಾಕ್ಬಿಟ್ಟು ಅದಕ್ಕೆ ಮೋಜು ಮಾಡ್ತಾ ಇದ್ದಾರೆ ಅಂತ. ಸ್ವಾಮಿ, ಒತ್ತಡ ಹಾಕ್ಬಿಟ್ರೆ ನಿಮ್ ಮನೆ ಹೋಗಿ ನೀವು ಮೋಜು ಮಾಡ್ಕೊಳ್ಳಿ. ಹೋಗಿ ಬೆಂಗಳೂರಲ್ಲಿ ಬಹಳಷ್ಟು ಡ್ಯಾನ್ಸ್, ನಿಮ್ ಬಹಳ ಡ್ಯಾನ್ಸ್ ಮಾಡೋ ಶೋಕಿದ್ರೆ ಬೆಂಗಳೂರಲ್ಲಿ ಬಹಳಷ್ಟು ಡ್ಯಾನ್ಸ್ ಕ್ಲಬ್ಗಳಿದೆ. ಏನ್ ಸ್ವಾಮಿ? ಸ್ವಾಮಿ ಗೊತ್ತಿಲ್ಲ ಅವೆಲ್ಲ ಪಾಪ. పోయి అయ్యవారు పోయి ఏం ప్రయోజనం చెప్పు. అయ్యవారు యా క్లబ్ లేదు, యా బార్ సార్ ಕಾಪಾಡಿ ಅಲ್ವಾ? ಅಲ್ಲಿ ಹೋಗಿ ಮೋಜು ಮಸ್ತಿ ಮಾಡಿ, ಇಲ್ಲಿ ಗ್ರಾಮಗಳಲ್ಲಿ ಬೇಡಪ್ಪ.
ಹೇಳಿ. ಏನಪ್ಪ ವಿಟ್ಲ ಜಿಲ್ಲೆ ಇದೆ ಗಾಚಾರ ನೋಡಿ
ಬೆಳಗ್ಗೆ ಹೋಗ್ಬಿಡ್ತಾನೆ, ಎಲ್ಲ ಹೋಗ್ತಾನೆ ಗೊತ್ತಿಲ್ಲ. ನೈಟ್ 10 ಗಂಟೆಗೆ ಬರ್ತಾನೆ.
ನೋಡಿ ಸ್ವಾಮಿ, ಇದೇನ್ ಸ್ವಾಮಿ ಎದೆ ಇದು? ಅಧಿಕಾರಿಗಳು ಕೂಡ ಮನವಿ ಮಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆಯವರು, ಅವರ ಮನವಿ ಸ್ಪಂದಿಸಿ ಅವರು ಹೇಳಿದ್ದಾರೆ, ತಕ್ಷಣ ಯಾರು ವಿಲೇಜ್ ಅಕೌಂಟೆಂಟ್ಗಳು ಡ್ಯಾನ್ಸ್ ಮಾಡಿದ್ರು, ಯಾರು ಅಧಿಕಾರಿಗಳು ಡ್ಯಾನ್ಸ್ ಮಾಡಿದ್ರು ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ಅವ್ರನ್ನ ತನಿಖೆ ಮಾಡಲಿಕ್ಕೆ ನೇಮಕ ಮಾಡಿದ್ದಾರೆ. ನಾನು ಕೂಡ ತನಿಖಾಧಿಕಾರಿಗೆ ಇವರ ದುರ್ನಡತೆ ವಿರುದ್ಧ, ಏನು ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾ ಇಲ್ಲ, ಇದರ ವಿರುದ್ಧ ನಾನು ಕೂಡ ದೂರು ಕೊಡ್ತೇನೆ. ನನ್ನ ಮಾತನ್ನ ಹೇಳಿ ಪಂಚಾಯತಿಯಲ್ಲಿ
ಕಾಂಗ್ರೆಸ್.